ನೋಡಪ್ಪ, ಯಾವ ಒಪ್ಪಂದನೂ ಆಗಿಲ್ಲ. ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದಂತ ನಡ್ಕೊಳ್ಳೋದು ನಾವು.
ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದ್ಮೇಲೆ ಅವ್ರು ಹೇಳಿದ್ದೆ ಫೈನಲ್ಲು. ನಮ್ಮ CM ಹೇಳಿದ್ಮೇಲೆ ಏನು ತಕರಾರೇ ಇಲ್ಲ.
ನಿಮ್ಮ ಸೆಮಿಫೈನಲ್ ಒಂದಿತ್ತು, ಈಗ ಫೈನಲ್ ಆಗತ್ತೆ ಸರ್.
ಈಗ ಅವ್ರೇನು ಹೇಳ್ತಾರೆ ನಾ ಫೈನಲ್ಲು, CM ಏನು ಹೇಳ್ತಾರೆ ಅದು ಫೈನಲ್ಲು.
ಬೇರೆ ಏನು ತಕರಾರಿಲ್ಲ ತಮ್ಮದು?
ತಕರಾರಿಲ್ಲ. ನಾನು ಯಾವತ್ತೂ I am always loyal to the chair, I am loyal to the party. ಈಗ CM ಹೇಳಿದಾರಲ್ಲ, no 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 question, no discussion, no debate,
no pain.
ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ ನಾನು.
ಕರ್ನಾಟಕದ ಚುನಾವಣಾ ಚಾಣಕ್ಯ ಯಾರು, ಚುನಾವಣಾ ಗೆಲ್ಲುವಂತಹ ಚಾಣಕ್ಯ ಯಾರು ಅಂತಂದ್ರೆ ಈಗ ಮುನ್ನೆಲೆಗೆ ಬರ್ತಾ ಇರುವಂತಹ ಹೆಸರು ಸತೀಶ್ ಜಾರಕಿಹೊಳಿ ಅವರ ಹೆಸರು. ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಬೆಳಗಾವಿಯ ಬೈ ಎಲೆಕ್ಷನ್, ಸುರೇಶ್ ಅಂಗಡಿಯವರು ನಿಧನರಾದ ನಂತರ ನಡೆದಂತಹ ಬೈ ಎಲೆಕ್ಷನ್ ಅಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಮಂಗಳಾ ಅಂಗಡಿಯವರಿದ್ರು, ಸತೀಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ರು. ನೇರ ಹಣಾಹಣಿ, ಯಾವತ್ತಿಗೂ ಸಹ ಬೆಳಗಾವಿನಲ್ಲಿ ಬಹಳ ವರ್ಷಗಳ ನಂತರ ನೇರ ಹಣಾಹಣಿ ಆಗಿರಲಿಲ್ಲ. ಕೇವಲ 2000 ಮತಗಳಿಂದ ಸತೀಶ್ ಜಾರಕಿಹೊಳಿ ಅವರು ಸೋಲ್ತಾರೆ ಅಂದ್ರೆ ಅದರ ಹಿಂದೆ ಏನು ಅವರ ಒಂದು ಟೀಮ್ ಇದೆ, ಅವರ ಟೀಮ್ ವರ್ಕ್ ಮಾಡಿರುವಂತದ್ದು ಬೆಳಗಾವಿ ಉಪಚುನಾವಣೆಯಲ್ಲಿ. ಚಿಕ್ಕೋಡಿಯಲ್ಲಿ ಪ್ರಥಮ ಬಾರಿಗೆ ತಮ್ಮ ಮಗಳನ್ನ ನಿಲ್ಲಿಸಿ ಒಬ್ಬ ಸಂಸದರನ್ನಾಗಿ ಮಾಡ್ತಾರೆ ಅಂತಂದ್ರೆ ಅದರ ಹಿಂದೆ ಸತೀಶ್ ಜಾರಕಿಹೊಳಿ ಅವರ ಟೀಮ್ ಕೆಲಸ ಮಾಡಿದೆ. ಅಹಿಂದ ವರ್ಗಗಳನ್ನ ಕ್ರೋಢೀಕರಿಸುವಂತಹ ಕೆಲಸ ಅಲ್ಲಿ ಆಗಿದೆ. ಮುಂದುವರೆದು ಶಿಗ್ಗಾವಿನಲ್ಲಿಯೂ ಸಹ ಏನು ಭಾರತೀಯ ಜನತಾ ಪಕ್ಷದ ಭದ್ರಕೋಟೆಯನ್ನ ಭೇದಿಸೋದಕ್ಕೆ 6 ತಿಂಗಳ ಮುಂಚಿತವಾಗಿ ಸತೀಶ್ ಜಾರಕಿಹೊಳಿ ಅವರು ಅವರ ಟೀಮಿನ ಮೂಲಕ ಅಹಿಂದ ವರ್ಗಗಳನ್ನ ಒಗ್ಗೂಡಿಸುವಂತ ಕೆಲಸ, ಮತಗಳನ್ನ ಒಗ್ಗೂಡಿಸುವಂತ ಕೆಲಸ ಮಾಡಿದ್ದಕ್ಕೆ ಶಿಗ್ಗಾವಿನಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ದಿದ್ದು. ಅವ್ರು ಹೇಳ್ತಾರೆ, ಮುಂದಿನ ದಿನಗಳಲ್ಲಿಯೂ ಸಹ 2028ರಲ್ಲಿ ನಾನು ಮುಖ್ಯಮಂತ್ರಿ ಆಗ್ತೇನೆ, ಮುಖ್ಯಮಂತ್ರಿ ಆಗೋದಕ್ಕೆ ಏನ್ ತಯಾರಿ ಬೇಕೋ ಎಲ್ಲವನ್ನು ನಾನು ಮಾಡ್ಕೊಳ್ತಾ ಇದ್ದೇನೆ. ಅಂದ್ರೆ ಆಂತರಿಕವಾಗಿ ಅಹಿಂದ ವರ್ಗಗಳನ್ನ ಒಗ್ಗೂಡಿಸುವಂತಹ ಏನು ಸ್ಟ್ರಾಟಜಿ ಇದೆ ಅವ್ರದ್ದು, ಆ ಸ್ಟ್ರಾಟಜಿಯನ್ನ ಅವರು ಈಗಾಗಲೇ ಅದನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಉತ್ತರ ಕರ್ನಾಟಕದ ಬಹುತೇಕ 60ರಿಂದ 70 ಕ್ಷೇತ್ರಗಳಲ್ಲಿ ಅವರ ಟೀಮ್ ಕೆಲಸ ಮಾಡೋದಕ್ಕೆ ಏನ್ ಬೇಕು, ಸಂಪನ್ಮೂಲ ಏನ್ ಬೇಕು ಎಲ್ಲವನ್ನೂ ಅವರು ತಯಾರು ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅವ್ರು ಹೇಳ್ತಾ ಇರೋದು, ನಾನು ಮುಖ್ಯಮಂತ್ರಿಯ ಅಭ್ಯರ್ಥಿ 2028ಕ್ಕೆ, ಈಗಲ್ಲ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಏನು 2023ರಲ್ಲಿ ಚುನಾವಣೆ ಆಯಿತು, ದೆಹಲಿನಲ್ಲಿ ಒಪ್ಪಂದ ಆಗಿದೆ ಅಂತೇಳಿ DK Shivakumar ಅವರು ಒಂದು ಖಾಸಗಿ ಇಂಗ್ಲಿಷ್ ಮಾಧ್ಯಮಕ್ಕೆ ಹೇಳಿಕೆ ಕೊಡ್ತಾರೆ. ಇಂಗ್ಲಿಷ್ ಮಾಧ್ಯಮಕ್ಕೆ ಹೇಳಿಕೆ ಕೊಟ್ಟಿರೋ ಉದ್ದೇಶ ಏನು? ಹೈಕಮಾಂಡ್ಗೆ ಗೊತ್ತಾಗಬೇಕು, ನೆನಪಿಸ್ಬೇಕು, ಒಪ್ಪಂದ ಆಗಿತ್ತು ಮರ್ತು ಬಿಟ್ಟಿದ್ದೀರಾ ಅಂತ ನೆನಪಿಸ್ಬೇಕು ಅಂತ ಇಂಗ್ಲಿಷ್ ಮಾಧ್ಯಮದ ಮೂಲಕ ಕೊಡ್ತಾರೆ.
ಅದನ್ನ ಮುಖ್ಯಮಂತ್ರಿಗಳಿಗೆ ಕೇಳ್ತಾರೆ, ಮುಖ್ಯಮಂತ್ರಿಗಳು ಹೇಳ್ತಾರೆ ಮಾಧ್ಯಮಗಳಿಗೆ ಒಪ್ಪಂದ ಆಗಿಲ್ಲ, ಆದರೆ ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೋ ಅದಕ್ಕೆ ನಾ ಬದ್ಧ ಅಂತ ಹೇಳ್ತಾರೆ. ಮತ್ತೆ ಮಾಧ್ಯಮಗಳು ಡಿ.ಕೆ. ಶಿವಕುಮಾರ್ ಅವರನ್ನ ಕೇಳಿದಾಗ ಮುಖ್ಯಮಂತ್ರಿಗಳು ಹೇಳಿದ್ದು ಫೈನಲ್ ಅಂತ ಹೇಳ್ತಾರೆ. ಇಲ್ಲಿ ಕುರ್ಚಿ ಕದನ ಯಾವ ರೀತಿ ನಡೀತಾ ಇದೆ ಕರ್ನಾಟಕದಲ್ಲಿ? ಕುರ್ಚಿ ಕದನ ಯಾವ ರೀತಿ ನಡೀತಾ ಇದೆ ಅಂದ್ರೆ, ದೇಶಪಾಂಡೆ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತಾರೆ, ಒಂದು ಕಡೆ MB. Patil ಮುಖ್ಯಮಂತ್ರಿ ಆಗ್ಬೇಕು ಅಂತಾರೆ, ಜಿ ಪರಮೇಶ್ವರ್ ಅವರು ಹೇಳ್ತಾರೆ ಇವರಲ್ಲೇ ಒಪ್ಪಂದ ಆಗ್ಬಿಟ್ರೆ ನಾವ್ಯಾಕಿರ್ಬೇಕು ಅಂತಾರೆ. ಒಂದು ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರು ನಾನೊಂದ್ 2 ವರ್ಷ ಮುಖ್ಯಮಂತ್ರಿ ಆಗ್ಬೋದು ಅಂತ ಅವರು ಕ್ಲೇಮ್ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಏನು ಕಾಂಗ್ರೆಸ್ ಪಕ್ಷ ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಿದೆ, ಅಧಿಕಾರಕ್ಕೆ ಬಂದಿದ್ರು ಸಹ ಕುರ್ಚಿ ಕದನ ಮಾತ್ರ ನಿಂತಿಲ್ಲ. ಸಿದ್ದರಾಮಯ್ಯನವರ ಯಾವುದೇ ಸಮಾವೇಶಗಳಿಗೆ ನೀವು ನೋಡಿ, ಜನ ಸ್ವಯಂ ಪ್ರೇರಿತವಾಗಿ ಜನ ಬರ್ತಾರೆ, ಸಿದ್ದರಾಮಯ್ಯನವರ ಅಭಿಮಾನಿಗಳು ಬರ್ತಾರೆ, ಶೋಷಿತ ವರ್ಗದವರು ಬರ್ತಾರೆ. ನಿನ್ನೆ ಹಾಸನದಲ್ಲಿ ನಡೆದಂತಹ ಕಾರ್ಯಕ್ರಮ ಇರ್ಬೋದು, ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ಅಂತ ಏನ್ ಮಾಡಿದ್ರಲ್ಲ ಆ ಕಾರ್ಯಕ್ರಮ ಇರ್ಬೋದು, ಎಲ್ಲಾ ಕಾರ್ಯಕ್ರಮಗಳಲ್ಲೂ ಸಿದ್ದರಾಮಯ್ಯನವರ ಒಂದು ಹೆಸರಿನಿಂದ ಜನ ಸೇರ್ತಾ ಇದ್ದಾರೆ. ಅಂತಿಮವಾಗಿ ಸಿದ್ದರಾಮಯ್ಯನವರು ನಾನು ಇದು ಕೊನೆಯ ಚುನಾವಣಾ ರಾಜಕೀಯ ಮಾಡ್ತೇನೆ, ಇನ್ನು ಮುಂದೆ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ 28ಕ್ಕೆ ಮತ್ತೊಮ್ಮೆ ಅಹಿಂದ ವರ್ಗದಿಂದ ಬಂದಂತ ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ತಾರಾ? ಡಿ.ಕೆ. ಶಿವಕುಮಾರ್ ಅವರ ನಡೆಯೇನು, ಪರಮೇಶ್ವರ್ ಅವರ ನಡೆಯೇನು, ಎಲ್ಲವೂ ಸಹ ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಾ ಇರುವಂತಹ ವಿದ್ಯಮಾನಗಳಲ್ಲಿ ಯಾರ ನಡೆ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಒಂದು ಕಡೆ ಭಾರತೀಯ ಜನತಾ ಪಕ್ಷದಲ್ಲಿ ಭಿನ್ನ ಮತದ ಕೂಗು, ಅವರವರಲ್ಲೇ ಕಿತ್ತಾಟ, ಅವರವರಲ್ಲೇ ಹೊಡೆದಾಟ, ವಿಜೇಂದ್ರನನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸ್ಬೇಕು, ಅವರಿಗೆ ಅನುಭವ ಕಡಿಮೆ ಅಂತೇಳಿ ರಮೇಶ್ ಜಾರಕಿಹೊಳಿ ಅವರು ನೇರವಾಗಿ ಹೇಳ್ತಾರೆ. ಯತ್ನಾಳ್ ಅವರು ನೇರವಾಗಿ ಫೈಟ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಒಡೆದ ಮನೆ ಆಗಿರುವಂತಹ ಭಾರತೀಯ ಜನತಾ ಪಕ್ಷ, ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಕುರ್ಚಿಯ ಕದನ, ಮತ್ತೊಂದು ಕಡೆ ಜೆಡಿಎಸ್ ಪಕ್ಷ ತನ್ನ ಶಕ್ತಿಯನ್ನು ಕುಗ್ಗಿಸಿಕೊಂಡು ಇವತ್ತು ಜೆಡಿಎಸ್ ಪಕ್ಷವೇ ಅಸ್ತಿತ್ವಕ್ಕೆ ಬಾರದಂತೆ ಮಾಡ್ಕೊಳ್ತಾ ಇರುವಂತಹ ಸ್ವಯಂಕೃತ ಅಪರಾಧಗಳು. ಸ್ವಯಂಕೃತ ಅಪರಾಧಗಳಿಂದ ಜೆಡಿಎಸ್ ಪಕ್ಷ ಪ್ರಾದೇಶಿಕ ಪಕ್ಷವಾಗಬೇಕಾಗಿತ್ತು, ಪ್ರಾದೇಶಿಕ ಪಕ್ಷದ ಅಸ್ತಿತ್ವವನ್ನೇ ಕಳ್ಕೊಳ್ತಾ ಇದ್ದಾರೆ. ಇನ್ನು 2028 ವಿಧಾನಸಭಾ ಚುನಾವಣೆ ಬಹಳ ದೂರ ಇದೆ, ಜನ ಮರ್ತು ಬಿಡ್ತಾರೆ, ಜನರಿಗೆ ಮೆಮೊರಿ ಪವರ್ ಬಹಳ ಕಡಿಮೆ, 3 ತಿಂಗಳಾದ್ಮೇಲೆ ಎಲ್ಲವನ್ನು ಮರ್ತು ಬಿಡ್ತಾರೆ. ಅಂತಹ ಜನರ ಮೆಮೊರಿ ಪವರ್ ಕಡಿಮೆ ಇರೋದ್ರಿಂದ ರಾಜಕಾರಣಿಗಳು ಹೇಗ್ ಬೇಕಾದ್ರೆ ಆಟ ಆಡ್ತಾರೆ. ಮುಖ್ಯವಾಗಿ ಮತಗಳಿಗೆ ಎಷ್ಟು ಹಣ ಕೊಡಬೇಕು ಅನ್ನೋದ್ರ ಬಗ್ಗೆ ಡಿಸೈಡ್ ಮಾಡ್ತಾರೆ. ಯಾವ ಮುಖ್ಯಮಂತ್ರಿ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ರಲ್ಲ, ಒಬ್ಬ ಮುಖ್ಯಮಂತ್ರಿ ಅಭ್ಯರ್ಥಿಗೆ 2,500 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಬೇಕು ಅಂತೇಳಿ, ಇದು ಸತ್ಯ.
ಒಬ್ಬ ಮುಖ್ಯಮಂತ್ರಿ ಆಗ್ಬೇಕು ಅಂತಂದ್ರೆ 150 ಜನ ಶಾಸಕರನ್ನ ಅವ್ರನ್ನ ಹಿಡಿದಿಟ್ಕೋಬೇಕು, ಅವ್ರಿಗೆ ಫೈನಾನ್ಸ್ ಮಾಡಬೇಕು ಅಂದ್ರೆ ಎಷ್ಟು ಕೋಟಿ ಬೇಕು, ಎಷ್ಟು ಸಾವಿರ ಕೋಟಿ ಬೇಕು, ಅದಾದ ನಂತರ ಮುಖ್ಯಮಂತ್ರಿ ಆಗೋದಕ್ಕೆ ಎಷ್ಟು ಬೇಕು, ಹೈಕಮಾಂಡ್ಗೆ ಯಾವ ರೀತಿ ಮನವೊಲಿಸಬೇಕು, ಎಲ್ಲವೂ ಸಹ ರಾಜಕಾರಣದಲ್ಲಿ ಇವತ್ತು ಪ್ರಜಾಪ್ರಭುತ್ವ ಅನ್ನೋದು ಸತ್ತೋಗಿದೆ. ಒಬ್ಬ ಮಠಾಧೀಶರಿಗೂ ಹಣ ಬೇಕು, ಒಬ್ಬ ರಾಜಕಾರಣಿಗೂ ಹಣ ಬೇಕು, ಶ್ವೇತ ವಸ್ತ್ರಧಾರಿಗೂ ಹಣ ಬೇಕು, ಎಲ್ಲರಿಗೂ ಹಣ ಬೇಕು. ಮುಖ್ಯವಾಗಿ ಈ ಜನ ಪ್ರಜಾಪ್ರಭುತ್ವದಲ್ಲಿ ತಮ್ಮತನವನ್ನ ತಾವು ಮರೆತು ಕೈಯೊಡ್ಡುವಂತಹ ಪರಿಸ್ಥಿತಿಗೆ ಬಂದಿರುವಂಥದ್ದು. ಸ್ನೇಹಿತರೆ, ನಿಮ್ಮ Akshara Media ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ಇನ್ನು 2028 ವಿಧಾನಸಭಾ ಚುನಾವಣೆ ಬಹಳ ದೂರ ಇದೆ. ಜನ ಮರ್ತು ಬಿಡ್ತಾರೆ, ಜನರಿಗೆ ಮೆಮೊರಿ ಪವರ್ ಬಹಳ ಕಡಿಮೆ. 3 ತಿಂಗಳಾದ್ಮೇಲೆ ಎಲ್ಲವನ್ನು ಮರ್ತು ಬಿಡ್ತಾರೆ. ಅಂತಹ ಜನರ ಮೆಮೊರಿ ಪವರ್ ಕಡಿಮೆ ಇರೋದ್ರಿಂದ ರಾಜಕಾರಣಿಗಳು ಹೇಗ್ ಬೇಕಾದ್ರೆ ಆಟ ಆಡ್ತಾರೆ. ಮುಖ್ಯವಾಗಿ ಮತಗಳಿಗೆ ಎಷ್ಟು ಹಣ ಕೊಡಬೇಕು ಅನ್ನೋದ್ರ ಬಗ್ಗೆ ಡಿಸೈಡ್ ಮಾಡ್ತಾರೆ. ಯಾವ ಮುಖ್ಯಮಂತ್ರಿ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರು ಹೇಳಿದ್ರಲ್ಲ, ಒಬ್ಬ ಮುಖ್ಯಮಂತ್ರಿ ಅಭ್ಯರ್ಥಿಗೆ 2,500 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಬೇಕು ಅಂತೇಳಿ. ಇದು ಸತ್ಯ. ಒಬ್ಬ ಮುಖ್ಯಮಂತ್ರಿ ಆಗ್ಬೇಕು ಅಂತಂದ್ರೆ 150 ಜನ ಶಾಸಕರನ್ನ ಅವ್ರನ್ನ ಹಿಡಿದಿಟ್ಕೋಬೇಕು, ಅವ್ರಿಗೆ ಫೈನಾನ್ಸ್ ಮಾಡಬೇಕು ಅಂದ್ರೆ ಎಷ್ಟು ಕೋಟಿ ಬೇಕು, ಎಷ್ಟು ಸಾವಿರ ಕೋಟಿ ಬೇಕು, ಅದಾದ ನಂತರ ಮುಖ್ಯಮಂತ್ರಿ ಆಗೋದಕ್ಕೆ ಎಷ್ಟು ಬೇಕು, ಹೈಕಮಾಂಡ್ಗೆ ಯಾವ ರೀತಿ ಮನವೊಲಿಸಬೇಕು, ಎಲ್ಲವೂ ಸಹ ರಾಜಕಾರಣದಲ್ಲಿ ಇವತ್ತು ಪ್ರಜಾಪ್ರಭುತ್ವ ಅನ್ನೋದು ಸತ್ತೋಗಿದೆ. ಒಬ್ಬ ಮಠಾಧೀಶರಿಗೂ ಹಣ ಬೇಕು, ಒಬ್ಬ ರಾಜಕಾರಣಿಗೂ ಹಣ ಬೇಕು, ಶ್ವೇತ ವಸ್ತ್ರಧಾರಿಗೂ ಹಣ ಬೇಕು, ಎಲ್ಲರಿಗೂ ಹಣ ಬೇಕು. ಮುಖ್ಯವಾಗಿ ಈ ಜನ ಪ್ರಜಾಪ್ರಭುತ್ವದಲ್ಲಿ ತಮ್ಮತನವನ್ನ ತಾವು ಮರೆತು ಕೈಯೊಡ್ಡುವಂತಹ ಪರಿಸ್ಥಿತಿಗೆ ಬಂದಿರುವಂಥದ್ದು.